ಹಾಯ್, ಎಲ್ರಿಗೂ ನಮಸ್ಕಾರ. Kriday Kannada Vlogsಗೆ ಸ್ವಾಗತ. ಭಕ್ತರೇ, ಇಂದು ನಾವು ನವರಾತ್ರಿ 2025ರ ವಿಶೇಷ ಮಹತ್ವವನ್ನು ತಿಳ್ಕೊಳ್ಳೋಣ. ನವರಾತ್ರಿ ಹಬ್ಬವು ನಮ್ಮ ಜೀವನದಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಅದೃಷ್ಟವನ್ನು ತರುವ ಅತ್ಯಂತ ಪವಿತ್ರ ಹಬ್ಬ ಅಂತಲೇ ಹೇಳ್ಬಹುದು. ಈ 9 ದಿನಗಳ ಕಾಲ ನಾವು ದುರ್ಗಾದೇವಿಯ 9 ರೂಪಗಳನ್ನು ಆರಾಧನೆ ಮಾಡುವ ಸಂಪ್ರದಾಯವನ್ನು ಪಾಲಿಸ್ತೇವೆ. ಪ್ರತಿಯೊಂದು ದಿನವೂ ದೇವಿಯ ಒಂದು ವಿಶೇಷ ರೂಪವನ್ನು ಪೂಜಿಸಿ ಆಕೆಗೆ ಇಷ್ಟವಾದ ಹೂವನ್ನು ಅರ್ಪಿಸುವುದು ಅತ್ಯಂತ ಶುಭಕರ ಅಂತ ಪರಿಗಣಿಸಲಾಗಿದೆ. ಹಾಗಾದರೆ 2025ರ ನವರಾತ್ರಿಯ 9 ದಿನಗಳಲ್ಲಿ ಯಾವ ದೇವಿಗೆ ಯಾವ ಹೂವನ್ನು ಅರ್ಪಿಸಬೇಕು ಎಂಬುದನ್ನು ಕ್ರಮವಾಗಿ ತಿಳ್ಕೊಳ್ಳೋಣ. ನವರಾತ್ರಿಯ ಪ್ರಥಮ ದಿನವನ್ನು ಶೈಲಪುತ್ರಿ ದೇವಿಗೆ ಸಮರ್ಪಿಸಲಾಗಿದೆ. ಈ ದಿನ ಕಲಶ ಸ್ಥಾಪನೆ ಮಾಡಿ ದೇವಿಯನ್ನ ಪೂಜಿಸುವ ಸಂಪ್ರದಾಯವಿದೆ. ಶೈಲಪುತ್ರಿ ದೇವಿ ಬಿಳಿ ಬಣ್ಣವನ್ನ ತುಂಬಾನೇ ಇಷ್ಟಪಡ್ತಾಳೆ. ಹೀಗಾಗಿ ಈ ದಿನ ಆಕೆಗೆ ಬಿಳಿ ಕಮಲ ಅಥವಾ ಯಾವುದೇ ಬಿಳಿ ಬಣ್ಣದ ಹೂವನ್ನು ಅರ್ಪಿಸಬಹುದು. ಬಿಳಿ ಹೂವುಗಳು ಶಾಂತಿಯ ಸಂಕೇತ. ಅವು ಮನಸ್ಸಿಗೆ ನೆಮ್ಮದಿಯನ್ನ ತರುತ್ತವೆ. ಈ ಹೂಗಳನ್ನು ಅರ್ಪಿಸಿದ್ರೆ ಜೀವನದಲ್ಲಿ ಸ್ಥಿರತೆ, ಶಾಂತಿ ಮತ್ತು ಧೈರ್ಯ ದೊರೆಯುತ್ತದೆ. ಎರಡನೇ ದಿನ ತಾಯಿ ಬ್ರಹ್ಮಚಾರಿಣಿ ದೇವಿಯನ್ನ ಆರಾಧಿಸ್ತೇವೆ. ಆಕೆ ತಪಸ್ಸು, ಧೈರ್ಯ ಮತ್ತು ಏಕಾಗ್ರತೆಯ ಪ್ರತೀಕ ಅಂತಲೇ ಹೇಳ್ಬೋದು. ಈ ದಿನ ಆಕೆಗೆ ಮಲ್ಲಿಗೆ ಹೂವುಗಳು ಅಥವಾ ಗುಲಾಬಿ ಹೂವುಗಳನ್ನು ಅರ್ಪಿಸಬೇಕು. ಮಲ್ಲಿಗೆ ಹೂವು ಶುದ್ಧತೆ ಮತ್ತು ಭಕ್ತಿಯ ಸಂಕೇತ. ಗುಲಾಬಿ ಹೂವು ಪ್ರೀತಿ ಮತ್ತು ತಪಸ್ಸಿನ ಸಂಕೇತ. ಈ ಹೂಗಳನ್ನು ಅರ್ಪಿಸಿದ್ರೆ ನಮ್ಮಲ್ಲಿ ಏಕಾಗ್ರತೆ, ಭಕ್ತಿ ಮತ್ತು ಆತ್ಮಶಕ್ತಿ ಹೆಚ್ಚುತ್ತದೆ. ಮೂರನೇ ದಿನ ಚಂದ್ರಘಂಟಾ ದೇವಿಯನ್ನ ಪೂಜಿಸ್ತೇವೆ. ಆಕೆ ಧೈರ್ಯ, ಶೌರ್ಯ ಮತ್ತು ಶಕ್ತಿಯ ಸಂಕೇತ. ಈ ದಿನ ದೇವಿಗೆ ಚೆಂಡು ಹೂವುಗಳನ್ನು ಅರ್ಪಿಸುವುದು ಅತ್ಯಂತ ಮಹತ್ವದಾಗಿದೆ. ಚೆಂಡು ಹೂವು ಉತ್ಸಾಹ, ಶಕ್ತಿ ಮತ್ತು ವಿಜಯದ ಸಂಕೇತ. ಇವುಗಳನ್ನು ಅರ್ಪಿಸಿದ್ರೆ ಶತ್ರು ಕಾಟದಿಂದ ಮುಕ್ತಿ ದೊರೆಯುತ್ತದೆ, ಆತ್ಮವಿಶ್ವಾಸ ಹೆಚ್ಚುತ್ತದೆ, ಹಾಗೆ ನಮ್ಮಲ್ಲಿ ಧೈರ್ಯ ಬಲಗೊಳ್ಳುತ್ತದೆ. ನಾಲ್ಕನೇ ದಿನ ಕೂಷ್ಮಾಂಡ ದೇವಿಯನ್ನ ಆರಾಧಿಸ್ತೇವೆ. ಆಕೆ ಸೃಷ್ಟಿಯ ಮೂಲ ಶಕ್ತಿ, ಸೃಜನಾತ್ಮಕತೆಯ ಪ್ರತೀಕ. ಈ ದಿನ ಆಕೆಗೆ ಕೆಂಪು ದಾಸವಾಳ ಹೂವುಗಳನ್ನು ಅರ್ಪಿಸಬೇಕು. ಕೆಂಪು ಬಣ್ಣ ಶಕ್ತಿ, ಆರೋಗ್ಯ ಮತ್ತು ಜಯಶಾಲಿತ್ವದ ಸಂಕೇತ. ಈ ಹೂವನ್ನು ಅರ್ಪಿಸಿದ್ರೆ ಆರೋಗ್ಯ, ದೀರ್ಘಾಯುಷ್ಯ ಮತ್ತು ಸೌಂದರ್ಯದ ಆಶೀರ್ವಾದ ದೊರೆಯುತ್ತದೆ. ಐದನೇ ದಿನ ತಾಯಿ ಸ್ಕಂದ ಮಾತಾ ದೇವಿಯನ್ನ ಆರಾಧಿಸ್ತೇವೆ. ಆಕೆ ತಾಯ್ತನ, ಕರುಣೆ ಮತ್ತು ಕೃಪೆಯ ಪ್ರತೀಕ. ಈ ದಿನ ಆಕೆಗೆ ಕಮಲದ ಹೂವುಗಳನ್ನು ಅರ್ಪಿಸಬೇಕು. ಕಮಲ ಹೂವು ಪರಿಶುದ್ಧತೆ, ಸಮೃದ್ಧಿ ಮತ್ತು ಆಧ್ಯಾತ್ಮಿಕತೆ ಬೆಳವಣಿಗೆಯ ಸಂಕೇತ. ಇವುಗಳನ್ನು ಅರ್ಪಿಸಿದ್ರೆ ಮನೆಯಲ್ಲಿನ ಮಕ್ಕಳ ಯೋಗಕ್ಷೇಮವಾಗುವುದು ಮತ್ತು ಸಮೃದ್ಧಿ ಹೆಚ್ಚುವುದು ಅನ್ನುವ ಒಂದು ನಂಬಿಕೆ.
ಆರನೇ ದಿನ ಕಾತ್ಯಾಯಿನಿ ದೇವಿಯನ್ನು ಆರಾಧಿಸುತ್ತೇವೆ. ಆಕೆ ಸೌಂದರ್ಯ, ಶಕ್ತಿ ಮತ್ತು ವೈವಾಹಿಕ ಸಂತೋಷದ ಸಂಕೇತ. ಈ ದಿನ ಆಕೆಗೆ ಕದಂಬ ಹೂವನ್ನು ಅರ್ಪಿಸಬೇಕು. ಕದಂಬ ಹೂವು ಪ್ರೀತಿ, ವೈವಾಹಿಕ ಸಮೃದ್ಧಿ ಮತ್ತು ಒಗ್ಗಟ್ಟಿನ ಸಂಕೇತ ಅಂತಲೇ ಹೇಳ್ಬಹುದು. ಇವುಗಳನ್ನು ಅರ್ಪಿಸಿದ್ರೆ ಸೂಕ್ತ ಜೀವನ ಸಂಗಾತಿ ದೊರೆಯುವುದು ಮತ್ತು ದಾಂಪತ್ಯ ಜೀವನದಲ್ಲಿ ಸಂತೋಷ ಹೆಚ್ಚುವುದು. ಏಳನೇ ದಿನ ಕಾಳರಾತ್ರಿ ದೇವಿಯನ್ನು ಪೂಜಿಸುತ್ತೇವೆ. ಆಕೆ ನಕಾರಾತ್ಮಕ ಶಕ್ತಿ, ಭಯ ಮತ್ತು ಅಜ್ಞಾನದ ನಾಶಕ ಅಂತಲೇ ಹೇಳ್ಬೋದು. ಈ ದಿನ ಆಕೆಗೆ ಉತ್ತರಾಣಿ ಹೂವನ್ನು ಅರ್ಪಿಸಬೇಕು. ಉತ್ತರಾಣಿ ಹೂವು ದುಷ್ಟಶಕ್ತಿಯನ್ನು ದೂರ ಮಾಡುವ ಶಕ್ತಿಯನ್ನು ಹೊಂದಿರುತ್ತೆ. ಇವುಗಳನ್ನು ಅರ್ಪಿಸಿದ್ರೆ ಶತ್ರುಕಾಟ, ದುಸ್ವಪ್ನ, ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಣೆ ದೊರೆಯುತ್ತದೆ. ಎಂಟನೇ ದಿನ ಮಹಾಗೌರಿ ದೇವಿಯನ್ನು ಆರಾಧಿಸುತ್ತೇವೆ. ಆಕೆ ಶಾಂತಿ, ಸೌಂದರ್ಯ ಮತ್ತು ಶುದ್ಧತೆಯ ಸಂಕೇತ. ಈ ದಿನ ಆಕೆಗೆ ಮಲ್ಲಿಗೆ ಅಥವಾ ಗುಲಾಬಿ ಹೂಗಳನ್ನು ಅರ್ಪಿಸಬೇಕು. ಈ ಹೂಗಳನ್ನು ಅರ್ಪಿಸಿದ್ರೆ ಜೀವನದಲ್ಲಿ ಸಂತೋಷ, ತೃಪ್ತಿ ಮತ್ತು ನೆಮ್ಮದಿ ದೊರೆಯುತ್ತದೆ. ಒಂಬತ್ತನೇ ಮತ್ತು ಕೊನೆಯ ದಿನ ಸಿದ್ಧಿದಾತ್ರಿ ದೇವಿಯನ್ನು ಪೂಜಿಸುತ್ತೇವೆ. ಆಕೆ ಸಿದ್ಧಿ, ಜ್ಞಾನ ಮತ್ತು ದೈವಿಕ ಶಕ್ತಿಯ ಪ್ರತೀಕ. ಈ ದಿನ ಆಕೆಗೆ ನೀಲಿ ಕಮಲ ಅಥವಾ ಮಲ್ಲಿಗೆ ಹೂವುಗಳನ್ನು ಅರ್ಪಿಸಬೇಕು. ಈ ಹೂಗಳನ್ನು ಅರ್ಪಿಸಿದ್ರೆ ಜೀವನದಲ್ಲಿ ಯಶಸ್ಸು, ದೈವಿಕ ಶಕ್ತಿ ಹಾಗೆಯೇ ಆಧ್ಯಾತ್ಮಿಕ ಬಲ ದೊರೆಯುತ್ತದೆ. ಹೀಗಾಗಿ ಭಕ್ತರೇ, ನವರಾತ್ರಿಯ ಪ್ರತಿಯೊಂದು ದಿನವೂ ನಾವು ದುರ್ಗಾದೇವಿಯ 9 ರೂಪಗಳನ್ನು ಆಕೆಗೆ ಇಷ್ಟವಾದ ಹೂಗಳಿಂದ ಆರಾಧಿಸಿದರೆ ನಮ್ಮ ಜೀವನದಲ್ಲಿ ಅದೃಷ್ಟ, ಸಮೃದ್ಧಿ ಮತ್ತು ಶಾಂತಿ ನೆಲೆಸುವುದು. ಈ ನವರಾತ್ರಿ 2025 ನಿಮಗೂ ನಿಮ್ಮ ಕುಟುಂಬಕ್ಕೂ ಆನಂದ, ಆರೈಕೆ ಮತ್ತು ಆಧ್ಯಾತ್ಮಿಕ ಶಕ್ತಿ ತಂದುಕೊಡಲಿ ಅಂತ ಹಾರೈಸ್ತಾ ಈ ವಿಡಿಯೋದಲ್ಲಿನ ಮಾಹಿತಿಯನ್ನು ಮುಗಿಸ್ತಾ ಇದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಜೈ ಮಾತಾ ದಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿ ಬೇರೆಯವ್ರಿಗೂ ಯೂಸ್ಫುಲ್ ಅಂತ ಅನಿಸಿದ್ರೆ ಅವ್ರಿಗೂ ಕೂಡ ಇದನ್ನು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಜೈ ಮಾತಾದಿ.